ನಾವು ಅದರ ರೈತರ ಜಿಲ್ಲೆಯನ್ನಾಗಿ, ಅದು ರೇಷ್ಮೆಯ ಜಿಲ್ಲೆಯಾಗಿ ಉಳಿಸ್ಬೇಕು. ಅದನ್ನ ರೇಷ್ಮೆ ಜಿಲ್ಲೆಯಾಗಿ ನಾವು ಭೂಮಿಗೆ ಬೆಲೆ ಜಾಸ್ತಿ ಆದ್ರೆ ಒಳ್ಳೇದಲ್ಲ. ಅದು ಭೂಮಿಗೆ ಬೆಲೆ ಜಾಸ್ತಿ ಆದ್ರೆ ಮುಖ್ಯವಲ್ಲ, ಭೂಮಿಯಲ್ಲಿ ಬೆಳೆಯುವ ಬೆಳೆಗೆ ಬೆಲೆ ಜಾಸ್ತಿ ಆಗ್ಬೇಕು. ಭೂಮಿಯಲ್ಲಿ ಬೆಳೆಯುವ ಬೆಳೆಗೆ ಬೆಲೆ ಜಾಸ್ತಿ ಆಗ್ಬೇಕು, ಅದು ಮುಖ್ಯ. ನಾವು ಬ್ರ್ಯಾಂಡ್ ಬೆಂಗಳೂರು ಆಗ್ಬಿಡುತ್ತೆ, ಅದನ್ನು ಅದೇ ರೀತಿ ಇಲ್ಲಿ ಇಲ್ಲೇ ಆಗಿದೆ, ಇಲ್ಲೇ ಗಾರ್ಬೇಜ್ ಸಮಸ್ಯೆ ಇದೆ. ಈಗ ನಾವು ನನ್ನ ವೃತ್ತಿಯಲ್ಲಿ ಟ್ರೀಟ್ಮೆಂಟ್ ಫಸ್ಟ್, ಪೇಮೆಂಟ್ ನೆಕ್ಸ್ಟ್ ಅನ್ನೋ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದೇ ರೀತಿ ಬೆಂಗಳೂರಲ್ಲಿ ಸರಿಯಾಗಿ ಎಲ್ಲೂ ನೀರು ನಿಲ್ದೇನೆ ಇರಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ drainage first, road next, drainage first, road next. ಈಗೇನ್ ಮಾಡ್ತಿದೀವಿ, ಬರೀ ರೋಡ್ ಮಾಡ್ತಾ ಇದೀವಿ, ಡ್ರೈನೇಜ್ ಮಾಡ್ತಾ ಇಲ್ಲ. ಏನಾಗುತ್ತೆ, ಮಳೆ ಹೋದಾಗ ಸಿಕ್ಕಾಪಟ್ಟೆ ತುಂಬಾ ನೀರು ಬರುತ್ತೆ. ನೀವು ವೈಟ್ ಟ್ಯಾಪಿಂಗೇ ಮಾಡಿ, ರೆಡ್ ಟ್ಯಾಪಿಂಗೇ ಮಾಡಿ, ಬ್ಲೂ ಟ್ಯಾಪಿಂಗೇ ಮಾಡಿ, ಫಸ್ಟು ನಾವು ಡ್ರೈನೇಜ್ ಮಾಡಬೇಕು. ಡ್ರೈನೇಜ್ ಮಾಡದೇ ಇದ್ರೆ ರೋಡ್ ಮಾಡಲೇಬಾರ್ದು. ಇದನ್ನ ನಾವು ಅದಕ್ಕೆ ನಾನು ಇದೊಂದು ಹೊಸ ಸ್ಲೋಗನ್ ಅಂತಾನೆ ಹೇಳ್ತಾ ಇದೀವಿ, drainage first, road next. So ಆವಾಗ ನೀವು ಮಾಡಿದ್ದು ಉಳಿಯುತ್ತೆ. ಸೊ ನಂತರ ಈಗ.